ನಮಸ್ಕಾರ ಸ್ನೇಹಿತರೆ, ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನ ನಾಗರಾಜ್ ಮಗಳು ಪರಿಯ ಸ್ಪೆಷಲ್ ವಿಡಿಯೋ ಹೆಚ್ಚು ಗಮನ ಸೆಳೆಯುತ್ತಿದೆ. ಈ ಒಂದು ವಿಡಿಯೋದ ಹಿನ್ನೆಲೆಯಲ್ಲಿ ಡಾರ್ಲಿಂಗ್ ಕೃಷ್ಣ ಅವರ ಫೇವರೆಟ್ ಹಾಡನ್ನು ಬಳಕೆ ಮಾಡಿದ್ದಾರೆ. ಈ ಒಂದು ವಿಡಿಯೋವನ್ನ ಇದೀಗ ಮಿಲನ ನಾಗರಾಜ್ ಶೇರ್ ಮಾಡಿಕೊಂಡಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಮತ್ತು ಮಿಲನ ನಾಗರಾಜ್ ಅವರ ಮಗಳು ಎಷ್ಟು ಚಂದ ಗೊತ್ತಾ? ಈ ಪುಟ್ಟ ಬೊಂಬೆಯ ನಗು ಇನ್ನೂ ಚಂದ ನೋಡಿ. ತೊಟ್ಟ ಪುಟ್ಟ ಡ್ರೆಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಹೇರ್ ಸ್ಟೈಲ್ ಕೂಡ ಮಜವಾಗಿದೆ. ಹಾಕಿರೋ ಪುಟ್ಟ ಜುಟ್ಟು ಕೂಡ ಮುದ್ದು ಮುದ್ದಾಗಿಯೇ ಇದೆ. ಅಮ್ಮನ ಜೊತೆಗೆ ಇರೋ ಪ್ರತಿ ಕ್ಷಣವೂ ಅಷ್ಟೇ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಕ್ಯಾಮರಾದಲ್ಲಿ ಅಮ್ಮ ಮತ್ತು ಮಗಳ ಪ್ರತಿ ಕ್ಷಣವೂ ಕ್ಯಾಪ್ಚರ್ ಆಗಿದೆ. ಅದಕ್ಕೆ ಡಾರ್ಲಿಂಗ್ ಕೃಷ್ಣ ಅವರ ಫೇವರೆಟ್ ಸಾಂಗ್ ಬೇರೆ ಇದೆ. ಈ ಒಂದು ವಿಶೇಷ ವಿಡಿಯೋವನ್ನ ಮಿಲನ ನಾಗರಾಜ್ ಹಂಚಿಕೊಂಡಿದ್ದಾರೆ. ಡಾರ್ಲಿಂಗ್ ಕೃಷ್ಣ ಅವರಿಗೆ ಮಗಳು ಪರಿ ಅಂದ್ರೆ ತುಂಬಾನೇ ಪ್ರೀತಿ. ಅಮ್ಮ ಮಿಲನ ಅವರೇನು ಈ ವಿಚಾರದಲ್ಲಿ ಹಿಂದೆ ಬಿದ್ದಿಲ್ಲ. ಮಗಳ ವಿಚಾರದಲ್ಲಿ ಪ್ರೀತಿ ಸಮವಾಗಿಯೇ ಇದೆ. ಇವರ ಈ ಪ್ರೀತಿಗೆ ಸಾಕ್ಷಿ ಸಾಕಷ್ಟಿವೆ. ಮೊದಲು ಗಂಡ ಮತ್ತು ಹೆಂಡತಿಯ ಫೋಟೋಗಳೇ ಜಾಸ್ತಿ ಇರ್ತಾ ಇದ್ವು. ಆದ್ರೆ ಈಗ ಮಗಳ ಜೊತೆಗೆ ಇವರ ಫೋಟೋಸ್ ಇರುತ್ತೆ. ಹೆಚ್ಚು ಹೆಚ್ಚಾಗಿ ಮೂವರು ಒಟ್ಟಿಗೆ ವಿಡಿಯೋ ಮಾಡಿರೋದು ಇದೆ. ಆದ್ರೆ ಈಗ ಒಂದು ವಿಶೇಷ ವಿಡಿಯೋ ಮಾಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಪರಿಯ ಸ್ಪೆಷಲ್ ಕ್ಷಣಗಳೇ ಕ್ಯಾಪ್ಚರ್ ಆಗಿವೆ. ಡಾರ್ಲಿಂಗ್ ಕೃಷ್ಣ ಮಿಲನ ಅವರ ಮಗಳು ಪರಿಯ ಪ್ರತಿ ಕ್ಷಣವೂ ಕ್ಯಾಪ್ಚರ್ ಆಗಿದೆ. ಪ್ರತಿ ನಗುವು ಇಲ್ಲಿ ಸುಂದರ ಫೀಲ್ ಕೊಟ್ಟಿದೆ. ತಾನೊಬ್ಬಳೇ ನಗುವ ದೃಶ್ಯಗಳು ಇನ್ನಷ್ಟು ಚಂದ ಅನ್ಸುತ್ತೆ. ಅಮ್ಮನ ಜೊತೆಗಿನ ಕ್ಷಣವು ಅಷ್ಟೇ ಹ್ಯಾಪಿ ಹ್ಯಾಪಿಯಾಗಿಯೇ ಇದೆ. ಹಾಗೆ ಮಗಳ ಈ ಒಂದು ವಿಶೇಷ ಕ್ಷಣದ ವಿಡಿಯೋವನ್ನ ಮಿಲನ ನಾಗರಾಜ್ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ ಅಲ್ಲಿ ಹಂಚಿಕೊಂಡಿದ್ದಾರೆ. ಅದಕ್ಕೆ ಒಂದಷ್ಟು ಸಾಲುಗಳನ್ನ ಬರೆದಿದ್ದಾರೆ. ಈ ಸಾಲುಗಳಲ್ಲಿ ಮಗಳ ವಿಡಿಯೋಗೆ ಬಳಕೆ ಮಾಡಿರೋ ಹಿನ್ನೆಲೆ ಹಾಡಿನ ಸೀಕ್ರೆಟ್ ಕೂಡ ರಿವೀಲ್ ಆಗಿದೆ. ಡಾರ್ಲಿಂಗ್ ಕೃಷ್ಣ ಅವರಿಗೆ ರಾಮಾಚಾರಿ ಚಿತ್ರದ ಯಾರಿವಳು ಹಾಡು ತುಂಬಾನೇ ಇಷ್ಟ ಆಗುತ್ತೆ. ಅದಕ್ಕೇನೆ ಮಗಳ ವಿಡಿಯೋಗೆ ಈ ಒಂದು ಹಾಡಿನ ಲೈನ್ ಬಳಕೆ ಮಾಡಿದ್ದಾರೆ. ಶ್ರೀಗಂಧ ಈ ಬೊಂಬೆ ಅನ್ನೋ ಸಾಲಿನ ಹಾಡನ್ನೇ ಇಲ್ಲಿ ಬಳಕೆ ಮಾಡಿದ್ದಾರೆ. ಈ ಒಂದು ಹಾಡು ಮತ್ತು ಪರಿಯ ವಿಶೇಷ ವಿಡಿಯೋ ಎಲ್ಲವೂ ಅಷ್ಟೇ ಸ್ಪೆಷಲ್ ಆಗಿಯೇ ಇದೆ. ಇದನ್ನ ನೋಡಿದ ಫ್ಯಾನ್ಸ್ ಅಷ್ಟೇ ಖುಷಿ ಪಟ್ಟಿದ್ದಾರೆ. ಕಾಂಪ್ಲಿಮೆಂಟ್ಸ್ ಮೇಲೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ ಅಂತಲೂ ಹೇಳ್ಬಹುದು. ಸ್ನೇಹಿತರೆ, ಈ ಮುದ್ದು ಬೊಂಬೆ ನೋಡಿ ನಿಮ್ಗೆಲ್ಲ ಎಷ್ಟು ಖುಷಿ ಆಯ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.